ಸ್ನೇಹಿತರೆ, ನಮ್ಮ ಸಂಘಟನೆ All India Democratic Youth Organisation ಸ್ಥಾಪನೆಯಾಗಿ ಈಗ ಜೂನ್ ಇಪ್ಪತ್ತಾರಕ್ಕೆ ಅರವತ್ತು ವರ್ಷ ಆಗುತ್ತೆ. ಹತ್ತೊಂಬತ್ತು ನೂರ ಅರವತ್ತಾರು ಜೂನ್ ಇಪ್ಪತ್ತಾರಕ್ಕೆ ಆರಂಭ ಆಗಿರ್ತಕ್ಕಂಥ ಸಂಘಟನೆ ಇಂದು ಇಡೀ ದೇಶದಾದ್ಯಂತ ಇಪ್ಪತ್ನಾಲ್ಕು ರಾಜ್ಯಗಳಲ್ಲಿ ಯುವಜನರ ಪರವಾದ ಒಂದು ಹೋರಾಟವನ್ನು ಬೆಳೆಸ್ತಾ ಇದೆ. ಹಾಗೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಜಿಲ್ಲೆಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಈ ಒಂದು ಸಂಸ್ಥಾಪನಾ ದಿನದ ಸಂದರ್ಭದಲ್ಲಿ ನಾವು ಯುವಜನ ಆಗ್ರಹ ದಿನವಾಗಿ ಆಚರಿಸ್ತಾ ನಮ್ಮ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡ್ಬೇಕಂತೇಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ. ನಮ್ಮ ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹುದ್ದೆಗಳು ಖಾಲಿದಾವೆ, ಕೇಂದ್ರದಲ್ಲಿ ಹತ್ತು ಲಕ್ಷ ಹುದ್ದೆಗಳು ಖಾಲಿದಾವೆ. ಇವೆಲ್ಲವನ್ನೂ ಕೂಡ ಭರ್ತಿ ಆಗ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಆದರೆ ಇನ್ನೊಂದು ಕಡೆ ಇವತ್ತು ಆನ್ಲೈನ್ ಗೇಮಿಂಗು, ಬೆಟ್ಟಿಂಗು, ಡ್ರಗ್ಸು ಇದರಿಂದಾಗಿ ನಮ್ಮ ಯುವಜನರು ಇವತ್ತು ತಪ್ಪುದಾರಿಗೆ ಹೋಗತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದಷ್ಟೇ ಅಲ್ಲದೆ ಇವತ್ತು ಸೋಷಿಯಲ್ ಮೀಡಿಯಾಗಳು, ಮೊಬೈಲ್ ಬರ್ತಕ್ಕಂಥ ಅಶ್ಲೀಲ ವಿಡಿಯೋಗಳು ಕೂಡ ನಮ್ಮ ಯುವಕರ ದಾರಿ ತಪ್ಪಿಸ್ತಾ ಇದ್ದಾವೆ. ಇಲ್ಲಿ ನಾವು ಒಂದು ಉನ್ನತ ನೀತಿ ಸಂಸ್ಕೃತಿ ಆಧಾರದಲ್ಲಿ ಒಂದು ಹೋರಾಟವನ್ನು ಬೆಳೆಸ್ತಾ ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು. ಯಾವ ಅರ್ಹತೆ ಇದ್ದಾರೆ, ಇವತ್ತು ಡಿ ಎಡ್ ಮಾಡಿದರೆ, ಡಿಪ್ಲೊಮಾ ಮಾಡಿದರೆ, ಇಂಜಿನಿಯರಿಂಗ್ ಮಾಡಿದರೆ, ಮೆಡಿಕಲ್ ಮಾಡಿದರೆ, ಬಿ ಎಡ್ ಮಾಡಿದರೆ, ಅವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಉದ್ಯೋಗ ಕೊಡಬೇಕು. ಅಷ್ಟೇ ಅಲ್ಲದೆ ಹಳ್ಳಿಗಳಲ್ಲಿ ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಏನಿದೆ, ಸೊ ಅದು ಕೊಡ್ತಕ್ಕಂಥ ಅನುದಾನ ಪ್ರತಿ ವರ್ಷ ಕಡಿತ ಆಗ್ತಾ ಇದೆ. ಆ ಅನುದಾನವನ್ನು ಹೆಚ್ಚಿಸಬೇಕು ಮತ್ತೆ ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕಂತ ಒತ್ತಾಯ ಮಾಡ್ತಾ ಇದೀವಿ. ಹಾಗೆಯೇ ಖಾಲಿ ಹುದ್ದೆಗಳ ಭರ್ತಿಗೋಸ್ಕರ ಏನು ಒಂದು ಅರ್ಜಿ ಕರೀತಾರೆ, ಅದು ಅದು ಉಚಿತವಾಗಿ ಆಗಬೇಕು. ಆಮೇಲೆ ಎಕ್ಸಾಮ್ಸ್ ಬರ್ತಕ್ಕಂಥವ್ರಿಗೆ ಉಚಿತವಾಗಿ ಅವರು ಸಾರಿಗೆ ವ್ಯವಸ್ಥೆ ಆಗ್ಬೇಕಂತೇಳಿ ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಈ ಒಂದು ಹೋರಾಟದಲ್ಲಿ, ಈ ಒಂದು ಯುವಜನ ಆಗ್ರಹ ದಿನದ ಸಂದರ್ಭದಲ್ಲಿ ನಮ್ಮ ಕರೆಗೆ ಯುವಕರು ಓಗೊಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಆಗ್ರಹ ದಿನದಲ್ಲಿ ಭಾಗವಹಿಸಬೇಕಂತೇಳಿ ನಾವು A I D Y O ಯುವಜನ ಸಂಘಟನೆ ಪರವಾಗಿ ಮನವಿ ಮಾಡ್ತಾ ಇದ್ದೀವಿ.